ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಮೂಂಗ್ ದಾಲ್ ಅಥವಾ ಹೆಸರು ಕಾಳಿಂದು ಗ್ರೀನ್ ಗ್ರಾಮ್ದು ಮೊಸರು ಬಜ್ಜಿ ಮಾಡೋದು ಹೇಳ್ಕೊಡ್ತೀನಿ. ಇದು ಈಸಿ ಮತ್ತು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ಮಾಡಿ ನೋಡಿ. ಈ ರೀತಿ ಹೆಸರು ಕಾಳನ್ನು ಒಂದು ನಾನು ನಾಲ್ಕೈದು ಗಂಟೆಗಳ ಕಾಲನೇ ಹತ್ತತ್ರ ನೆನೆಸಿಟ್ಬಿಟ್ಟಿದ್ದೀನಿ.
ಅವಳು ಅಜರ್ಬೈಜಾನ್ನಿಂದ ತಂದಿದ್ದು ಸೀರೆ ಅದು ಹಂಗೆ ಇತ್ತು.
ಆಮೇಲೆ ಅದನ್ನು ಚೆನ್ನಾಗಿ ತೊಳೆದು ಈ ರೀತಿ ಕುಕ್ಕರಲ್ಲಿ ಹಾಕಿ ಒಂದು ಎರಡು ವಿಸಲೇ ಬರಲಿ. ತೀರಾ ಒಂದು ವಿಸಲ್ ಅಂದರೆ ಒಂದ್ಸರಿ ಗಟ್ಟಿ ಅನಿಸುತ್ತೆ. ಒಂಚೂರು ಒಂದು ಅದು ತಿನ್ನೋಕ್ಕೆ ಚೆನ್ನಾಗಿ ಆಗಂಗೆ ಬೇಯಬೇಕು ಅಂತಂದರೆ ಎರಡು ವಿಸಲ್ ಬೇಕಾಗುತ್ತೆ. ಸೊ ಅಷ್ಟು ಎರಡು ವಿಸಲ್ ಬರೋಷ್ಟು ನೀವು ಕುಕ್ಕರಲ್ಲಿ ಹಾಕಿಬಿಟ್ಟು ಈ ರೀತಿ ಒಂದು ಸ್ವಲ್ಪ ಉಪ್ಪು ಹಾಕಿಬಿಡ್ಬೇಕು.
ಬಿಸಿಲು ಆಯ್ತು.
ಈಗಲೇ ಬೇಯುವಾಗಲೇ ಉಪ್ಪು ಹಾಕ್ಕೊಂಡು ಬಿಡಬೇಕು, ಇಲ್ಲಾಂದರೆ ಆಮೇಲೆ ಸೇರಿಸಿದ್ರೆ ಕಾಳಿಗೆ ಉಪ್ಪು ಬರೋದಿಲ್ಲ. ಅದಕ್ಕೋಸ್ಕರ ಇವು ಇದು ಬೇಯುವಾಗಲೇ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಬೇಕಾಗಷ್ಟು ನೀರು ಎಷ್ಟು ಮುಳುಗುತ್ತೋ ಅಷ್ಟು ಹಾಕ್ಕೊಂಡ್ರೆ ಸಾಕು. ತುಂಬ ನೀರು ಹಾಕ್ಕೊಳ್ಳೋದೇನು ಬೇಡ. ಹಾಕಿಬಿಟ್ಟು ಎರಡು ವಿಸಿಲ್ ಆಗಷ್ಟೇ ಬೇಯ್ ಬೇಯಲಿ. ಅಷ್ಟು ಮಾಡಿ ಬೇಯಿಸ್ಕೊಂಡ್ಬಿಡಬೇಕು. ಅದನ್ನು ಕುಕ್ಕರಲ್ಲಿಟ್ಟು ನೋಡಿ, ಉಪ್ಪು ಹಾಕಿದೆ. ಆಮೇಲೆ ಸ್ವಲ್ಪ ನೀರು ಹಾಕ್ತೀನಿ ಅದಕ್ಕೆ ನಾನು. ನೀರು ಹಾಕಿಬಿಟ್ಟು ಬೇಯಿಸಿ. ಈ ಹೆಸರು ಕಾಳಂತೂ ತುಂಬ ಅಂದರೆ ತುಂಬ ಒಳ್ಳೆಯದಲ್ವ. ಇದರಲ್ಲಿ ಫೋಲೇಟ್, ವಿಟಮಿನ್ ಬಿ, ಆಮೇಲೆ ಎಲ್ಲ ರಕ್ತ ಕಣಗಳು ಬೆಳಿಲಿಕ್ಕೆ, ಅದರ ಈವನ್ ಗರ್ಭಿಣಿಯರೇನಾದರೂ ಆ ಅವರ ಗರ್ಭಾವಸ್ಥೆಯಲ್ಲಿ ಇದನ್ನು ತಿಂದರೆ ಮಗು ಅಷ್ಟು ಚೆನ್ನಾಗಿ ಹೆಲ್ದಿಯಾಗಿ ಹುಟ್ಟತ್ತಂತೆ. ಅಷ್ಟು ಒಳ್ಳೆಯದು ಇದು. ಹಾಗೆ ಅದು ನಮ್ಮ ಹಾರ್ಟ್ ಹೆಲ್ತಿಗೆ ಒಳ್ಳೆಯದು, ಕೆಟ್ಟ ಕೊಲೆಸ್ಟ್ರಾಲನ್ನು ತೆಗೆದಾಕತ್ತೆ. ನೋಡಿ, ಈಗ ಎರಡು ವಿಸಿಲ್ ಬಂದಮೇಲೆ ಈ ರೀತಿ ಚೆನ್ನಾಗಿ ಬೆಂದಿದೆ. ಅದು ಬೆಂದಾಗಿದೆ. ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಸೊ ಹೀಗೆ ಹಾರ್ಟ್ ಹೆಲ್ತಿಗೆ ಒಳ್ಳೆಯದು. ತುಂಬ ಪ್ರೋಟೀನ್ ಇರುತ್ತೆ. ಒಂದು ಕಪ್ ಹೆಸರು ಕಾಳಲ್ಲೇ ಸ ಟ್ವೆಂಟಿ ಏಯ್ಟ್ ಪರ್ಸೆಂಟಷ್ಟು ಪ್ರೋಟೀನ್ ಇರುತ್ತಂತೆ. ಹಾಗಾಗಿ ನಮ್ಮ ದೇಹ ಈ ಪ್ರೋಟೀನ್ ಇಲ್ದಿದ್ರೆ ರೋಗ ಎಲ್ಲ ಕೆ ಆರೋಗ್ಯ ಎಲ್ಲ ಕೆಡತ್ತೆ. ಬಟ್ ಅದು ಈ ರೀತಿ ದಿನ ಇದನ್ನು ಯೂಸ್ ಮಾಡಿದ್ರೇ ಒಳ್ಳೆಯದು. ಸ್ಪ್ರೌಟೆಡ್ ಅಂತಂದರೆ ಇನ್ನೂ ಒಳ್ಳೆಯದು. ನೋಡಿ, ಈ ರೀತಿ ತಣ್ಣಗಾದ್ಮೇಲೆ ಅದಕ್ಕೆ ಮೊಸರು ಬೆರೆಸ್ಕೊಳ್ಳಿ. ಸ್ಪ್ರೌಟ್ಸ್ ಬೆರೆಸಿ ತಿನ್ಸಿದ್ ತಿಂದರೆ ಇನ್ನೂ ಒಳ್ಳೆಯದು. ವೆಯ್ಟ್ ಮ್ಯಾನೇಜ್ಮೆಂಟಿಗೆ ಒಳ್ಳೆಯದು. ಹಾಗೆ ಅದೇ ಬ್ಲಡ್ ಪ್ರೆಷರ್ಗೆ, ಶುಗರ್ಗೆ ಒಳ್ಳೆಯದು. ಆಮೇಲೆ ಹಾರ್ಮೋನ್ ಪ್ರಾಬ್ಲಮ್ಸ್ ಇದ್ದರೆ ಅದಕ್ಕೂ ಸಹ ಇದು ಒಳ್ಳೆಯದಾಗತ್ತೆ. ಕಣ್ಣಿನ ದೃಷ್ಟಿಗೆ, ಸ್ಕಿನ್ನಿಗೆ ಒಂದೆರಡು ಯೂಸ್ ಅಲ್ಲ. ಹಾಗಾಗಿ ಎವ್ರಿ ಡೇ ನೀವು ಯೂಸ್ ಮಾಡಿದ್ರೂ ಒಳ್ಳೆಯದು. ನೋಡಿ, ಮೊಸರು ಎಷ್ಟು ಬೇಕೋ ಅಷ್ಟು ಫಸ್ಟ್ ಹಾಕ್ಕೊಂಡೆ. ಸ್ವಲ್ಪ ಕಡಿಮೆ ಅನಿಸಿದ್ರೆ ಮತ್ತೆ ಎಷ್ಟು ಚೆನ್ನಾಗಿ ಧಾರಾಳವಾಗಿ ಮೊಸರು ಹಾಕ್ಕೊಳ್ಳಿ. ಇನ್ನೂ ಇದ್ರಕ್ಕಿಂತ ಜಾಸ್ತಿ ಹಾಕ್ಕೊಂಡ್ರು ಹಾಕ್ಕೋಬೋದು. ಆಮೇಲೆ ಏನಾದ್ರು ಉಪ್ಪು ನಿಮಗೆ ಕಡಿಮೆ, ಕಾಳು ಬೇಯುವಾಗ ಹಾಕಿದ್ದು ಕಡಿಮೆ ಆಯಿತು ಅನಿಸಿದ್ರೆ ಇಲ್ಲಿ ಬೇಕಾದರೆ ಒಂಚೂರು ಉಪ್ಪನ್ನು ಸೇರಿಸ್ಕೊಳ್ಬೋದು. ಇದಾದಮೇಲೆ ನೀವು ಏನು ಮಾಡಬೇಕು, ಒಗ್ಗರಣೆ ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಬಾಣಲೆಗೆ, ಆಮೇಲೆ ಅದಕ್ಕೆ ಉದ್ದಿನಬೇಳೆ, ಸಾಸಿವೆ, ಹಸಿಮೆಣಸಿನ್ಕಾಯಿ, ಕರಿಬೇವು, ಇಂಗು ಅಷ್ಟು ಹಾಕಿದ್ದೀನಿ ನಾನು. ಹಾಕಿಬಿಟ್ಟು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಳಿ. ಅದು ಕೊಟ್ಟು ಇಂಗು ಎಲ್ಲ ಹಾಕಿದ ತಕ್ಷಣ ನೋಡಿ, ಇಂಗು ಹಾಕಿದೆ. ಹಾಕಿದ ತಕ್ಷಣ ತುಂಬ ಟೇಸ್ಟಿ ಆಗುತ್ತೆ ಅದು ಇನ್ನೂ. ಎಲ್ಲ ಹಾಕಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿ ಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ನಮ್ಮ ಹೆಸರು ಕಾಳಿನ ಮೊಸರು ಬಜ್ಜಿ ಖಂಡಿತ ನೀವು ಇದನ್ನು ಮಾಡಿ ನೋಡಿ. ಮಾಡಿ ನೋಡಿದರೆ ನಿಮಗೆ ಊಟದ ಜೊತೆ ಅನ್ನ ರೈಸ್ ಜೊತೆ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಾಡಿ ನೋಡಿ ಹೇಗಿತ್ತು ಅಂತ ಖಂಡಿತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಹಾಗೆ ಮರೀದೆ ನನ್ನ ಎಸ್ ವಿ ಪ್ರಪಂಚನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಅದಕ್ಕೊಂದು ಒಗ್ಗರಣೆನ ಮೇಲಿಂದ ಕೊತ್ತಂಬರಿ ಸೊಪ್ಪು ಒಂಚೂರು ಹಾಕಿಬಿಟ್ಟು ಬೆರೆಸ್ಬಿಟ್ರೆ ಟೇಸ್ಟಿಯಾಗಿರೋ ಹೆಸರು ಕಾಳಿನ ಮೊಸರು ಬಜ್ಜಿ ರೆಡಿ ಆಯಿತು. ಇದನ್ನು ಹಾಗೇನೂ ಬೇಕಾದರೆ ನಾವೇನಾದರೂ ಫಾಸ್ಟಿಂಗಲ್ಲಿದ್ದರೆ, ಈಗ ಏನಾರು ಏಕಾದಶಿ ದಿನ ಆಗಲಿ ಆ ಥರ ದಿನ ಎಲ್ಲ ಇದು ಹಾಗೇನೂ ಮಾಡ್ಕೊಂಡು ಸುಮ್ಮನೆನೂ ತಿನ್ಬೋದು. ಹೆಲ್ದಿ ಆಗ ನಾವು ಉಪವಾಸ ಇದ್ದರೂ ನಮ್ಗೆ ಯಾವ ಥರದ ಸುಸ್ತಾಗೋದಿಲ್ಲ, ಏನಾಗಲ್ಲ. ಇಲ್ಲ ಅಂತಂದರೆ ಅನ್ನದ ಜೊತೆಯೂ ಸಹ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಸಹ ಮಾಡಿ ನೋಡಿ, ಆಯಿತಾ? Thank you.